ನೋಡ್ರಿ ನನ್ನ ಮಗಳಿಗೆ ಏನಾಗೈತೆ ನೋಡ್ರಿ ಒಂದಿಟ್ಟು.
ನೋಡುವ, ಏನೂ ಆಗಿಲ್ಲ, ಇನ್ನೂ ಕ್ಯಾರು ಭಾಳ ಹತ್ತಿಲ್ಲ, ತಟಕ ಹತ್ತೈತಿ, ಏನೂ ಆಗಂಗಿಲ್ಲ. ಒಂದಿಟ್ಟು ಔಷಧ ಕೊಡ್ತೀನಿ, ಒಂದಿಟ್ಟು ಹಚ್, ಏನೂ ಆಗಂಗಿಲ್ಲ, ಅಳಾಕ್ ಹೋಗ್ಬೇಡ್ರಿ.
ಅಯ್ಯಯ್ಯ ಪಾಪ ನೋಡ್ಯವ, ಇಂಥ ಎಳೆ ಕಂದದ ಕ್ಯಾರ್ ಹಾಕ್ಯಾರ ಅಂದ್ರ ಅವ್ರಿಗೆ ಮಚ್ಚ ತಗೊಂಡ್ ಬಡಿಬೇಕು. ಅವ್ರ ಮನಸ್ಸಲ್ಲಿ ಹೆಂಗ್ ಬಂದಿರ್ಬೇಕು ಅಯ್ಯವ್ವ.
ನೋಡ್ದಂಗೆ ಮನುಷ್ಯರು ಯಾರು ಹಿಂಗತಿ ಮಾಡಂಗಿಲ್ಲ, ಕಟುಕ್ರ ಅದನ್ನ ಮಾಡೋದು. ಏನೂ ಆಗಂಗಿಲ್ಲವಾ, ಚಿಂತೆ ಮಾಡಕ್ ಹೋಗ್ಬೇಡ. ಆ ತಂಗಿ ಆರಾಮಾಕತಿ, ಇನ್ನೂ ಆಕಿಗೆ ಭಾಳ ಹತ್ತಿಲ್ಲದು. ನಿನ್ನರ ಮುಂದೆ ಚಂದ ನೋಡ್ಕೊಂಡು ಹೋಗು, ಹ್ಞೂ ಏನೂ ಆಗಂಗಿಲ್ಲ. ನೀಲಿ, ನನ್ನ ಮಗಳಿಗೆ ಏನತ್ಲೆ?
ಮಾವ ಯಾರ ಕ್ಯಾರ್ ಹಚ್ಚಿಬಿಟ್ಟಾರ, ಹುಡುಗಿಗೆ ಜ್ವರ ಬಂದ್ಬಿಟ್ಟವು. ಇನ್ನೇ ಈಗ ಡಾಕ್ಟರ್ ಕರ್ಕೊಂಬಂದಿದ್ದೆ, ಅವ್ರೇನು ಆಗಂಗಿಲ್ಲ ಅಂತ ಹೇಳಿ ಔಷಧ ಕೊಟ್ಟುಗ್ಯಾರ.
ನಿನಗೆ ಎಷ್ಟು ಸಲ ಬರ್ಕೊಂಡೇನಿ ನಾನು, ಅವ್ರ ಇವ್ರ ಕೈಯಾಗ ಹುಡುಗಿನ ಕೊಡಬೇಡ ಅಂತೇಳಿ. ನನ್ನ ಮಾತು ಎಲ್ಲಿ ಕೇಳ್ತೀನಿ ನೀನು?
ಮಾವ, ನಾ ಹುಡುಗಿನ ಯಾರ ಕೈಯಾಗೂ ಕೊಟ್ಟಿಲ್ಲ ಮಾವ, ಮನ್ಯಾಗ ಐತಿ. ನಾನು ಅಕ್ಕನ್ ಬಿಟ್ಟು ಯಾರೊಬ್ರು ಎತ್ಕೊಂಡಿಲ್ಲ, ಹೆಂಗಾತ ಏನೋ ಗೊತ್ತಿಲ್ಲ. ಮನೆಯನ್ನವ್ರನ್ನ ಬಿಟ್ಟು ಹೊರಗಡೆದವ್ರು ಬಂದು ಮಾಡಿ ಹೋಗ್ತಾರನ ಇದನ್ನ ಅಂತ ಎಳೆ ಕಂದಗ. ಹ್ಞೂ ನಾನು ಅದನ್ನ ಅಂತೀನಿ, ಇದನ್ನ ಮಕ್ಕಳಾಗ್ಲಾರ್ದಾರ ಭಾಳ ಮಂದಿ ಮಾಡ್ತಾರ. ಹ್ಞೂ ನಮ್ಮ ಮನ್ಯಾಗೂ ಅದಾರಲ್ಲ ಒಂದಿಷ್ಟು ಮಂದಿ ಮಕ್ಕಳಾಗ್ಲಾರ್ದಾರು, ಅವರ ಮಾಡ್ಯಾರ ಪಾಂಡೆ. ಅಕ್ಕನ ಮ್ಯಾಗ ಇಂಥ ಹರ್ಲಿ ವರ್ಷಕ್ಕೆ ಹೋಗ್ಬೇಡ ಚಿಗವ ನೀನು. ಅಲ್ಲ, ಕೂಸಿನ ಮನಿ ಬಿಟ್ಟು ಹೊರಗೆ ಹೋಗಿ ಕರ್ಕೊಂಡು ಹೋಗಿಲ್ಲ, ಆ ಅಂಥದ್ರಾಗ ಮತ್ತು ಮನೆಯನ್ನವ್ರು ಬಿಟ್ಟು ಹೊರಗಡೆ ಅದವ್ರು ಮಾಡ್ತಾರೇನು ಇದನ್ನ ಕೆಲಸನ? ರುಕ್ಮಿಣಿ, ನನ್ನ ಮಗಳಿಗಿನ ಹೆಚ್ಚು ನೋಡ್ಕೊಂಡಿನಿ ಅಂತ ಮಾತು ಮಾತಾಡಕ್ಕೆ ಹೋಗ್ಬೇಡ. ಅಷ್ಟು ಕಟ್ಟಕ್ಕಿಲ್ಲವ, ನನ್ನ ಮಕ್ಕಳಾಗಿಲ್ಲ ಅಂತ ಇನ್ನೊಬ್ರು ಮಕ್ಕಳಿಗೆ ನಾನು ಬರೀ ಎಳೆಯಷ್ಟು ಕೆಟ್ಟ ಬುದ್ಧಿ ಇಲ್ಲ ನನ್ನ ಹತ್ರ. ಇದ್ದಾರೊಳಗೆ ಕದ್ದಾರ ಯಾರು ಅಂದಂಗೆ ಆತ ಬಿಡು ಇದು ಈಗ. ಹಂಗಾರೆ ಮಾಡಿದ್ದು ಯಾರು ಇರ್ಬೇಕು? ಹಾಂ ಪಾಂಡು, ನನ್ನ ನಂಬ ಪಾಂಡು, ನಾ ಇಂಥ ಕೆಲಸ ಮಾಡಿಲ್ಲ ಪಾಂಡು.
ಬೈನಿ, ನನಗೆ ಗೊತ್ತೈತಿ ನೀವೇನಂತೇಳಿ, ಹಾಳಕ್ ಹೋಗ್ಬೇಡ್ರಿ. ನಿಮ್ಮನ್ನ ನಿನ್ನೆ ಮೊನ್ನೆ ನೋಡಕತ್ತಿಲ್ಲ ನಾನು, ನಮ್ಮ ಮನೆ ಬಂದು ಇಷ್ಟು ದಿನ ಆತು. ಆ ಯಾರಿಗೂ ಕೇಳಿ ಬ ಬಯಸ್ಲಾರ್ದವ್ರು ಅಂತದ್ರಾಗ ಇಂಥ ಎಳೆ ಕಂದಾಗ ನೀವು ಹಿಂಗತಿ ಮಾಡ್ತೀರಂದ್ರೆ ನಾನು ನಂಬಂಗಿನೇ ಇಲ್ಲ.
ಹ್ಮ್ ಕಾಣದ ಕೈಗಳು ಬಾ ಇರ್ತಾವು ಪಾಂಡು ಅನ್ನ, ಹೇಳಕ್ ಆಗಂಗಿಲ್ಲ. ಮಂದಿ ನೋಡು ಒತ್ತೊಂದು ಇಡಾರ ಬಾ ಮಂದಿ ಇರ್ತಾರ. ಹ್ಮ್ ತಾ ಮಾಡಿ ಇನ್ನೊಬ್ರ ಮ್ಯಾಗ ಎತ್ತಿ ಹೋಗ್ಯಾರ ಬಾ ಮಂದಿ ಇರ್ತಾರ ಪಾಂಡು ಅನ್ನ, ಅದನ್ನ ಪತ್ತೆ ಹಚ್ಚಬೇಕು. ಅವು ಯಾವ ಮಾಡ್ಯಾವನವ, ನನ್ನ ಮಗಳು ಹೆಂಗೆ ಕಣ್ಣೀರು ಹಾಕಳಲ್ಲ, ಅವಕ್ಕೂ ನನ್ನ ಮಗಳು ಕಣ್ಣೀರು ಹತ್ಲಿ, ನನ್ನ ಕಣ್ಣೀರು ಹತ್ಲಿ, ಒಂದು ತಾಯಿ ಕಣ್ಣೀರು ಹತ್ಲಾರ್ದಂಕ್ರು ಅವು ಹೋಗಂಗಿನೇ ಇಲ್ಲ. ನೋಡ್ ಪಾಂಡ್ಯ, ನಾನಂಕ್ರು ಕಡಾ ಖಂಡಿತ ಹೇಳ್ತೀನಿ, ಈಕೆದಾನ ಈಕಿನ ಮಾಡ್ಯಾಳ ಇದನ್ನ. ಹ್ಞೂ ಮತ್ತೆ ಯಾರು ಮಾಡಿಲ್ಲ, ತನಗೆ ಮಕ್ಕಳಾಗಿಲ್ಲ ಅಂತೇಳಿ ಆ ಹುಡುಗಿ ಬರಿ ಕೊಟ್ಟ ಮಾಡಿಕಿ. ಹ್ಞೂ ಇದು ನಿನ್ ಹೆಂಡತಿ ಕಣ್ಣು ಮುಚ್ಕೊಂಡು ನಂಬ್ತತಿ, ಅದಕ್ಕೆ ಹಂಗತಿ ಮಾಡ್ಯಾಳ ನೋಡಿಕಿ. ಅತ್ತಿಯಾರ, ನಾನು ಅಂತ ತಪ್ಪು ಮಾಡಿಲ್ರಿ ಅತ್ತಿಯಾರ. ತಪ್ಪು ಮಾಡ್ದಾರ ಯಾವಾಗಲೂ ನಾ ತಪ್ಪು ಮಾಡೀನಿ ಅಂತೇಳಿ ಒಪ್ಕೊಂತಾರನ? ನಿನ್ ಹೊರತು ಯಾರು ಮಾಡಿಲ್ಲ. ಹ್ಞೂ
ಈ ಕೆಲಸ ಯಾರ್ದು ಅಂತೇಳಿ ನನಗೆ ಗೊತ್ತಾಗೈತಿ.
ಯಾರ್ದಲ್ಲ ಪಾಂಡ್ಯ, ಹಂಗತಿ ಇತ್ತಂದ್ರೆ ನೋಡಿಲ್ಲ, ಬೇಸಾಗ ಒಂದು ನಾಲ್ಕು ಬಿಗತ ಬಿಗದ ಮನಿ ಬಿಟ್ಟು ಹೊರಗೆ ಹಾಕ್ಲ, ಯಾವಾಕಿ ಇಂಥ ಕೆಲಸ ಮಾಡಿದ್ರು.
ಇನ್ಯಾರು ಇಲ್ಲಿ ನಿಂತಾಳಲ್ಲ ನಮ್ಮ ಅಕ್ಕ ಅನ್ನಿಸ್ಕೊಂಡಿರಾಕಿ, ಈಕಿನ ಮಾಡಿರೋದು ಆ ಕೆಲಸನ.
ಅಯ್ಯೋ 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 ನೋಡಯ್ಯವ್ವ, ಅಂತ ಹರ್ಲಿ ಹೊರ್ಸಾಕತ್ರ ಒಟ್ರು ಕೂಡಿ ನಾ ಯಾಕಿಂತದ ಮಾಡ್ಲೇ ಯಪ್ಪ, ನನಗೇನು ಮಕ್ಕಳಾಗಿಲ್ಲ ಮರಿ ಇಲ್ಲ, ಹಾ ನಾ ಯಾಕೆ ಮಾಡ್ಲಾ ಪಾಂಡೆ ಇಂಥ ಕೆಲಸನ? ಎಲ್ಲ ಏನು ಹೇಳಕತ್ತಿ ನೀನು? ಅಲ್ಲ, ನಿಮ್ಮ ಅಕ್ಕ ಜಗಳ ಗಂಟೆ ಐತಿ, ಹ್ಞೂ ಒಂದಿಟ್ಟು ಜಗಳ ಮಾಡೋ ಬುದ್ಧಿ ಐತಿ, ಆದ್ರೆ ಇಂಥದ್ ಮಾಡಕ್ಕೆಲ್ಲಪ್ಪ ನನ್ನ ಮಗಳು. ಸುಮ್ಮನೆ ಹರ್ಲಿ ಹೊರ್ಸಕ್ ಹೋಗ್ಬೇಡ ನೀನು.
ನನಗೆ ಗೊತ್ತೈತಿ ಬೇ, ಮನ್ಯಾಗ ಜಗಳ ಹತ್ಲಿ ಅಂತೇಳಿ ನೀಲಿಗೆ ಅಕ್ ವೈನಿಗೆ ಜಗಳ ಹತ್ಲಿ ಅಂತೇಳಿನ ಬೇಕಂತ ನಾ ಅಕ್ಕನ ಈ ಕಿತಾಪತಿ ಮಾಡಿರೋದು.
ಇಲ್ಲಪ್ಪ, ನಾ ಮಾಡಿಲ್ಲ, ನನಗೆ ಗೊತ್ತೈತಿ. ಹ್ಞೂ ಈಗ ಮೂರು ತಿಂಗಳಿಗೆ ಬಂದು ಇಲ್ಲಿ ಕುಂತೀನಿ, ಇನ್ನು ಬಾಣೆತನ ಮಾಡ್ಕೊಂಡು ಮಠ ಇಲ್ಲೇ ಇರ್ತಾಳವ ಈಕಿ ಅಂತೇಳಿ ನಾಟಕ ಮಾಡಿ ಎಬ್ಸಿರೇನೆ ಹಿಂಗತಿ. ಇನ್ನು ನಂದು ಖರ್ಚು ನೋಡ್ಕೊಳೋದಾಗತ್ತಂತೇಳಿ ನನ್ನ ಮನೆ ಬಿಟ್ಟು ಹೊರಗಾಕಕ್ಕ ಇಂಥದೆಲ್ಲ ನಾಟಕ ಮಾಡಕತ್ತೀರ ನೀವು ಗಂಡ ಹೆಂಡತಿ ಕೂಡಿ.
ನನಗೆ ಗೊತ್ತೈತಕ್ಕ, ಇಂಥ ನಾಟಕ ಬಿಟ್ಬಿಡು. ನಮ್ಮ ಮನ್ಯಾಗ ಕೆಟ್ಟ ಬುದ್ಧಿ ಇರೋದು ನಿನಗೊಬ್ಬಾಕಿಗೆ ಬಿಟ್ಟು ಮತ್ತೆ ಯಾರಿಗೂ ಇಲ್ಲ.
ಪಾಂಡೆ, ಮೊದ್ಲೇಕ ನಿಮ್ಮ ಅಕ್ಕ ಹಂಗೆಲ್ಲ ಮಾಡ್ತಿತ್ತು, ಈಗ ಅಂತ ಬುದ್ಧಿ ಇಲ್ಲ. ಸುಮ್ಮನೆ ನಿಮ್ಮ ಅಕ್ಕನ ಮ್ಯಾಗ ಯಾಕಲ ಹಲ್ಲಿ ಹೊರಸ್ತಿ? ನಾವು ಅಜ್ಜಿಯಾಗಿ ನೀವ್ರಿಗೆ ಅದಕ್ಕಿಂತ ನಾಟಕ ಮಾಡಕತ್ತಾರ ಇವರು.
ಮಾಮ ಮಾಮ, ನನಗೆ ಗೊತ್ತೈತಿ ಈ ಕಿತಾಪತಿ ಯಾರು ಮಾಡ್ಯಾರ ಅಂತೇಳಿ.
ಯಾರು ಮಾಡ್ಯಾರ?
ಅಯ್ಯ, ಇದಕ್ಕೇನು ಗೊತ್ತೈತಿ ಮುಳುಕ ಇದ್ರ ಮಾತು ಕೇಳ್ತೇನ? ಸಾಲಿಗೆ ಇದ್ದಂಗೆ ಐತಿದು. ಈಗ ಯಾವ ನೋಡ್ಯಾಳೇನ? ಏ ಹೋಗಿ ಆಟ ಆಡ್ಕೊ ಹೋಗು. ಎಲ್ಲಿ ತಡಿಚೀಗ ಯಾರು ಮಾಡ್ಯಾರ ಈ ಕಾರ್ಬಾರನ?
ನಿನ್ನೆ ಅವ್ವ ನನ್ನ ಕೈಲಿ ಅಂಗಡಿಯಾಗ ಕ್ಯಾರ್ ತರ್ಸಿದ್ಲು. ಹ್ಮ್ ಎದಕ್ ಬೇವ ಅಂತ ಕೇಳಿದ್ರ ಅದು ಒಂದ್ ಕೆಲ್ಸಕ್ಕೆ ಬೇಕು ಅಂತ ಅಂದ್ಲು. ಮತ್ ಸೂಜಿನೂ ತರ್ಸಿದ್ಲು ಹೊಸಾದು, ಗೊತ್ತನ?
ಅಯ್ಯ ಬಾಯ್ ಮುಚ್ಚು, ನಾ ಕ್ಯಾರ್ ತರ್ಸಿದ್ದು ಬ್ಯಾರೆದಕ್ಕೆ, ಮತ್ತು ನೀವು ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅದು ಸಾದ್ಗಡೆ ಹಂಗೆ ಹೇಳ್ತತಿ. ಮನ್ಯಾಗ ಹಾಲು ಹೊಡ್ಯಾಕತ್ತಿದ್ದು, ಅದಕ್ಕೆ ನಾನು ಅವು ಅಂದಿದ್ದೆ ಕ್ಯಾರ್ ತರಿಸ್ಬೇಕು ಬೇ ಅಂತೇಳಿ. ಕೇಳ್ಬೇಕಂದ್ರ ಅವು ಇಲ್ಲೇ ಅದ ನೋಡು, ನೀನೇ ತರ್ಸವ ಅಂದಿದ್ಲು. ಹ್ಞೂ ಹೌದು, ನಿಮ್ಮ ಅಕ್ಕ ಅಂದಿದ್ಲಪ್ಪ, ಅವು ಹಾಲೊಂದು ಭಾಳ ಹೊಡ್ಯಾಕತ್ತಿದ್ದು, ನೆದರಾದ್ರ ಕ್ಯಾರು ಹಾಕ್ಬೇಕಂತೇಳಿ ನಿಮ್ಮ ಅಕ್ಕ ಅಂದ್ಲು. ನಿನ್ನೆ ತರಿಸುವ ಹಂಗಾದ್ರ ಅಂತಂದಿದ್ನಪ್ಪ ನಾನು. ಈಗಾರ ಗೊತ್ತಾತನ? ಏ ಉಜ್ಗೆಂಡಿ ಕಪಾಗಿಡ್ಡಿ ಕೊಟ್ಟಿನಿ, ಸಣ್ಣಕ್ಕಾಗಿ ಸಣ್ಣಕ್ಕಿಗತೆ ಇರು. ಹ್ಞೂ ಮನ್ಯಾಗ ಒಟ್ರಕ್ಕೂ ಜಗಳ ಹಚ್ಚಿಟ್ಟಿ ನನ್ನ ಮ್ಯಾಗ ಹರ್ಲಿ ಒರೆಸಿ ಉಜ್ಜ ಬಡಿಗೆ. ನಡಿ ಹೋಗಿ ಆಟ ಆಡ್ಕೋ ಹೋಗು.
ಮಾಮ ಮಾಮ, ಈಕೆ ಅವ್ವ ಸುಳ್ಳು ಹೇಳ್ತಾಳ. ಹ್ಮ್ ಯಾರ್ ಕ್ಯಾರ್ ತರ್ಸಿಲ್ಲ, ನೀವ್ ಯಾರು ಇದ್ದಿದ್ದಿಲ್ಲ. ಆ, ಮತ್ತ ಆ, ಈಕೆ ಅವ್ವ ಅದನ್ನ ಚಿಮನ್ದಾಗ ಇಟ್ಟು ಅದನ್ನ ಹಿಂಗೇನೇನ ಮಾಡಿ ಆ ಪಾಪಾಗ್ ಸುಟ್ಟಿದ್ದು ನಾನ ನೋಡೀನಿ. ಹಾ ಸುಳ್ಳು ಹೇಳ್ತಾಳ ಈಕಿ. ನನಗ ನಿಮ್ ಮುಂದೆ ಹೇಳಿದ್ರ ಬಡಿತೀನಿ ಅಂತೇಳಿ ಇದನ್ನ ಮಾಡಿದ್ಲು ಗೊತ್ತನ? ಸುಳ್ಳು ಹೇಳ್ತಾಳ ಈಕೆ ಅವ್ವ.
ಈಗೇನ್ ಹೇಳ್ತಿ ಅಕ್ಕ? ಈಗೇನ ಇದಕ್ಕ ಈ ಸುಳ್ಳು ಮುಚ್ಚಕ್ಕೆ ಇನ್ನೊಂದು ಏನು ಸುಳ್ಳು ಹೇಳ್ತಿ? ಈಗ ಸಂಗೀತ ಸುಳ್ಳು ಹೇಳಕತ್ತಾಳನ? ಹಾ ಹೇಳ್ರಿ, ಬಾಯಿ ಮುಚ್ಕೊಂಡ್ ಸುಮ್ಮನೆ ನಿಂತಿರಲ್ಲ.
ಏ ಹುಚ್ಚಮಂಗ, ಯಾರ್ದಾರ ಮನಿ ಮುರ್ದಿ, ನಾ ಯಾವಾಗ ಇಂಥ ಕೆಲಸ ಮಾಡೀನಿ? ಆ ಕಪಾಳ ಗಡ್ಡಿ ಬಿಗದ ನಿನ್ನ. ಚಿಗವ್ರ ಮಕ್ಕಳು ದೇವ್ರ ಸಮ ಅಂತ ಸಂಗೀತ ಸುಳ್ಳು ಹೇಳಾಕತ್ತಿಲ್ಲ, ನೀವು ಸುಳ್ಳು ಹೇಳಾಕತ್ತೀರಿ. ಮತ್ತ ಬೆದರಿಸಿ ಆ ಹುಡುಗಿ ಬಾಯಿ ಮುಚ್ಚಾಕತ್ತೀರನ? ಏನ್ ಮಾಡಿತ್ತ ನನ್ನ ಮಗಳು ಇಂಥದೆಲ್ಲ ಮಾಡಾಕ? ಹಾ ಏನ್ ಮಾಡಿತ್ತ? ನಿನ್ನ ಮಗಳಾಗಿತ್ತಂದ್ರ ಹಿಂಗತಿ ಮಾಡ್ತಿದ್ದೇನ? ಒಂದಿಟ್ಟು ಮಾನಿ ಐತಿರ ಐತಿಲ್ ನಿನಗ? ಏನ ಅಯ್ಯವ್ವ ಎಂತದಿದು? ನೀ ಮನುಷ್ಯ ಅದಿಯೇನ ಮತ್ತು ದನಾಗಿನ ಅದಿಯ? ಅಯ್ಯ ಬಾಯಿ ಕಳ್ಕೊಂಡ್ ಮಾತಾಡು, ಎತ್ತಗರ ಮಾತಾಡಿದೆ ಅಂದ್ರೆ ನೋಡ ಮತ್ ನಿನ್ನ. ಹಾ ನಾ ಮಾಡಿಲ್ಲ ಅಂತ ಏನಿಲ್ಲ ಈ ಕೆಲಸನ.
ಥು, ನಿನ್ಗ ನಮ್ಮ ಅಕ್ಕ ಅನ್ನಕ ನಾಚಿ ಬರಾಕತತಿ. ಬ್ಯಾಡ, ಇಷ್ಟೆಲ್ಲ ಆದ ಮ್ಯಾಗನು ನಾ ಇಲ್ಲಿ ಇರೋದ ಬ್ಯಾಡ.
ಪಾಪ ಏನು ತಪ್ಪು ಮಾಡ್ಲಾರ್ದಕ್ಕೆ ಆ ಅಕ್ಕನ ಮ್ಯಾಗ ಹೊರಸಕೊಂಡಿದ್ರಲ್ಲ, ಹಾ ಎಂಥ ಕೆಟ್ಟ ಗುಣ ಅದಾವು. ಈಗ ಅಕ್ಕ ನಾನು ಚಂದಾಗ ನಕ್ಕೊಂತ ಆಡ್ಕೊಂತ ಅದೀವಲ್ಲ, ಅದನ್ನ ನೋಡಿ ಸಹಿಸಕ್ಕಾಗವಲ್ದಲ್ಲ. ನಾ ಏನು ಅಂತದ್ ಮಾಡೀನಿ? ಬರೀ ಕೆಟ್ಟ ಬುದ್ಧಿನ ಅದಾವ ಈಕೆ ಹತ್ರ, ಬರೀ ಮನಿ ಬುದ್ಧಿ ಮರಿ ಮುರಿಯೋ ಬುದ್ಧಿನ ಅದಾವ. ನೋಡಿಲೆ, ಇನ್ನೊಬ್ರು ಮನಿ ಮುರಿತಿಲ್ಲ, ನಿನ್ನ ಮನಿ ಆ ದೇವ್ರು ಮುರಿತಾನ ಅಲ್ಲ. ಮಾಡೋದೆಲ್ಲ ಮಾಡಿಬಿಟ್ಟು ನನ್ನ ತಲೆ ಮ್ಯಾಗ ಹೇಳಕತ್ತಿದ್ದಲ್ಲೇ ನೀನು. ನಿನ್ನ ಮನುಷ್ಯ ಆದಿಯ ದನಾಗಿನ ಆದಿಯ ನೀನು? ಅಲ್ಲಿವ ಇಂಥ ಕತಂತ್ರ ಮಾಡಿ ಏನ್ ಸಾಧನೆ ಮಾಡ್ಬೇಕಂತ ಮಾಡಿ? ಆ ಅಲ್ಲ, ಇನ್ನು ಏನ ಮನ್ಯಾಗ ಒಂದು ಬರುತ್ತಾ ಒಂದು ಹೋಗುತ್ತೆ, ಹೆಣ್ಮಕ್ಳಿದ್ದಿಂದ ಒಂದು ಬರೋದ ಹೋಗುದ. ಅಲ್ಲ, ನಿಮ್ಮ ನಿಮ್ಮ ಒಣ ತಿಂಡಿಗೆ ಪಾಪ ಆ ಕೂಸಿನ ಎದಕ್ಕೆ ಬಲಿ ಕೊಟ್ಟೇವ? ಆ ಕೂಸಿಗೆ ಆ ಹಿಂಗತಿ ಎದಕ್ಕೆ ಮಾಡಿದಿ? ನಿನ್ನ ಮನಸ್ಸರ ಹೆಂಗ ಬಂತ ಯವ್ವ? ಎಷ್ಟು ಕಠೋರ ಅದಿ ನೀನು. ನಿನ್ನ ಮಕ್ಕಳಿಗೆ ಈ ಕೆಲಸ ಮಾಡಿದ್ರೆ ಸುಮ್ಮಿರ್ತಿದ್ದೆ ನೀನು? ಆ ಎಂತ ಯಾಕೆದಿ ಬೇ ಎತ್ ಈಗ ನೀ ಏನು ಹೇಳ್ತಿ? ಹಾಗೆಲ್ಲ ನಮ್ಮ ಮಗಳ ಬಗ್ಗೆ ಹೇಳಾಕತ್ತಿದ್ದಲ್ಲ, ನನ್ನ ಮಗಳು ಚಲೋ ಆಗ್ಯಾಳ, ಹಂಗಾಗ್ಯಾಳ, ಹಿಂಗಾಗ್ಯಾಳ ಅಂತೇಳಿ. ಈಗ ನೀ ಏನು ಹೇಳ್ತಿ? ಯವ್ವ, ನಾನು ಯಾಕೆ ಬಿಡ್ದಿ ನೀನು? ನೀನು ಬದ್ಲಾಗ್ಯಾಳ ಅಂತ ಅನ್ಕೊಂಡೆ. ಆ ನಿನ್ನ ಮೇಲ್ ಕಟ್ಕೊಂಡು ನಾ ಮಾತಾಡಕ್ ಹೋಗಿ ನಾ ಸಣ್ಣಕ್ಕೆ ಅದೇ ಮತ್ತು ಬರಿಗೆ ನಿನಗೇನ ಬಂದಿತ್ತ ಇಂಥದ್ದು. ನಾನು ಆ ಖುಷಿನ ದ್ವೇಷ ಮಾಡ್ತಿರ್ಬೋದು, ಆದ್ರೆ ಕಟ್ಟುಕಿಲ್ಲವ. ಆ ಆ ಹುಡುಗಿ ಇಂಥದ್ದು ಮಾಡೋದು ಅಲ್ಲಿ.
ನೀಲಿ, ನಾವು ಈ ಒಂದ್ ಕ್ಷಣ ಈ ಮನೆಯಾಗ ಇರೋದು ಬೇಡ. ನಡಿ, ಗಂಟು ಕಟ್ಟು, ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ ನಡಿ.
ಮಾವ, ಏನು ಮಾತಾಡಕತ್ತಿ ನೀನು?
ಹೌದು, ನನ್ನ ಮಗಳು ಬಂದಾಗಿಂದನ ನೋಡಾಕತ್ತೀನಿ, ಒಬ್ರು ನನ್ನ ಮಗಳಿಗೆ ಸಿರವಲ್ರು. ಹಾ, ಈಗ ನೋಡಿದ್ರೆ ಹಿಂಗತಿ ಮಾಡ್ಯಾರ. ನಾಳೆ ಏನ್ ಕಿನಾರ ಜೀವ ಕಪಾಯಿ ಮಾಡಂಗಿಲ್ಲ ಅನ್ನೋದು ಏನಿದಲೇ ಬೇಡ. ನಡಿ ಹೋಗು ನಾವು ಇವ್ರು ಇರೋಲ್ರಕ್ಕ.
ಏ ಪಾಂಡ್ಯ, ಬ್ಯಾಡಪ್ಪ, ಮನೆ ಬಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ.
ನೋಡ್ಬೇವ, ಮನುಷ್ಯ ಗ್ವಾಡ್ ಹತ್ತು ಮಠ ಸರಿತಾನ, ನಮಗೂ ಮಿಕ್ಕೇತಿ. ನೀವು ನಿನ್ನ ಮಕ್ಕಳು ಒಟ್ರು ಚಂದಾಗೆ ಇರವ, ನಮ್ಮ ಪಾಡಿಗೆ ನಮ್ಮನ್ನ ಬದುಕಾಕ್ ಬಿಡ್ರಿ. ದಯವಿಟ್ಟು ನಮ್ಮನ್ನ ತಡೆಯಕ್ ಹೋಗ್ಬಿಡ್ಬಿ ಇವ. ನೀಲಿ ನಡಿ, ಗಂಟು ಮುಟ್ಟೆ ಕಟ್ಕೋ, ಖುಷಿನ ಎತ್ಕೋ.
ಅಲ್ಲ ಮಾವ, ಈಗ ಮನೆ ಬಿಟ್ಟು ಹೋಗೋದು ಎಷ್ಟು ಮಟ್ಟಿಗೆ ಸರಿ? ಬ್ಯಾಡ ಮಾವ. ಅಲ್ಲ, ಒಂದ ಊರಾಗ ಇದಕ್ಕೊಂದು ಅಲ್ಲ, ಎರಡು ಮನೆ ಮಾಡೋದಾ?
ನೀ ಬೇಕಂದ್ರೆ ಇವ್ರು ಕೂಡಿ ಇರೋರು, ನನ್ನ ಮಗಳನ್ನ ಕಟ್ಕೊಂಡು ನಾ ಬೇರೆ ಮನೆ ಮಾಡ್ಕೊಂಡಿರ್ತೀನಿ. ನೋಡು, ಗಂಡ ಆದವ ನಾನು ಕರಿಯಾಕತ್ತೀನಿ, ನನ್ನ ಹಿಂದೆ ಬರ್ತೀವೋ ಏನ್ ಇವ್ರು ಕೂಡ ಇರ್ತೀವೋ? ಇರ್ತೀನಿ ಅಂದ್ರೆ ಇಲ್ಲೇ ಬೇಡ, ನೀನು ಇವ್ರು ಕೂಡ, ನಾ ಹೊಕ್ಕಿನಿ. ನನ್ನ ಮಗಳಿಗೆ ಏನ್ ತಿನ್ನಾರ ಮಾಡಿದ್ರ ಯಾರು ಹೊಣಿ? ಅದಕ್ಕೆ ಬಾಯಿಗೆ ಇಲ್ಲ, ಅದಕ್ಕೆ ಕಿವಿ ಕೇಳಂಗಿಲ್ಲ. ಈಗ ನಾನು ಕೂಡ ಬರ್ತೀವೋ ಏನ್ ಇವ್ರು ಕೂಡ ಇರ್ತೀವೋ?
ಇಲ್ಲ ಮಾವ, ನೀ ಎಲ್ಲಿರ್ತೀಯೋ ನಾನು ಅಲ್ಲೇ. ಪಾಂಡ್ಯ, ನನ್ನ ಮಾತೊಂದಿಟ್ಟು ಕೇಳು, ಬ್ಯಾಡ. ಮನಿ ಒಡೆಯೋದು ಅಂದ್ರೆ ಹೆಂಗಂದ್ರೆ ಹಿಂಗರಿ ಮನಸ್ಸುಗಳು ಒಡೆದ ಮೇಲೆ ಮನಿ ಒಡೆದು ಬಿಡ್ತಾವು.